ಸ್ಮರಿಸುತ್ತಾ ಏನು ಇವತ್ತಿನ ದಿನ ಈ ಒಂದು ಮಕ್ಕಳಿಗಾಗಲಿ, ಮಕ್ಕಳದ ಅವರಂತ ಒಂದು ಶಿಕ್ಷಣಕ್ಕಾಗಲಿ ಈ ಒಂದು ಹೋರಾಟ ಮನವಿ ಚಳುವಳಿ ಮಾಡುವಂತಹ ಸಂದರ್ಭ ಬಂದಿರುವುದು ಅತ್ಯಂತ ದುರದೃಷ್ಟಕರವಾದಂತಹ ಸಂಗತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಇಡೀ ಜೀವನದುದ್ದಕ್ಕೂ ಬರೀ ಅಪಮಾನ, ನೋವು, ಹಿಂಸೆಯನ್ನು ತಡೆದುಕೊಂಡು ಈ ಶಿಕ್ಷಣಕ್ಕಾಗಿ, ಈ ಒಂದು ಭವ್ಯ ಭಾರತದ ನಿರ್ಮಾಣಕ್ಕಾಗಿ ಅವರ ಒಂದು ಶಿಕ್ಷಣದಿಂದ ಎಷ್ಟು ಕಷ್ಟಪಟ್ಟಿದ್ದಾರಂತ ಈಗಾಗಲೇ ನಮಗೆಲ್ಲ ತಿಳಿದಿರತಕ್ಕಂಥ ವಿಷಯ. ಆದ್ರೆ ಈ ಒಂದು ಕುಂದಗೋಳ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಯ ಸಂಗತಿಯನ್ನು ನೋಡಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಂತ ಶಿಕ್ಷಣದ ಕಷ್ಟವನ್ನು ಈ ಶಿಕ್ಷಕರು ಮರ್ತಿದ್ದಾರೆ ಮತ್ತು ಮಕ್ಕಳಿಗೆ ಅಸಭ್ಯವಾಗಿ ವರ್ತಿಸುವುದರ ಜೊತೆಗೆ ಅವರ ಭವ್ಯವಾದ ಭವಿಷ್ಯವನ್ನು ಕೂಡ ಹಾಳು ಮಾಡುವ ಮುಖಾಂತರ ಶಿಕ್ಷಕರು ಆ ಒಂದು ಮಕ್ಕಳ ಪಾಲಿಗೆ ದೈವ ದೈವವಾಗಿ ರೂಪವಾಗಿದ್ದಾರಂತ ಮಾತನ್ನ ಹೇಳ್ಬೇಕಾಗ್ತೈತಿ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಒಳಪಡುವಂತ ವಸತಿ ಶಾಲೆಯಲ್ಲಿ ಏನೊಂದು ಅವ್ಯವಸ್ಥೆ ನಡೆದಿದೆ, ಆ ಅವ್ಯವಸ್ಥೆಯನ್ನು ಮಾನ್ಯ ತಹಸೀಲ್ದಾರರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿ ಆ ಮಕ್ಕಳಿಗೆ ಒಂದು ಸೂಕ್ತವಾದ ನ್ಯಾಯವನ್ನು ಕೊಡಿಸಿ ಕೊಡಿಸಿ ಅವರ ಒಂದು ಭವಿಷ್ಯವನ್ನು ಉಜ್ವಲವಾಗಿ ರೂಪಿಸ್ಬೇಕಂತೇಳಿ ಈ ಒಂದು ಹೋರಾಟದ ಮನವಿಯನ್ನು ಓದುವ ಮುಖಾಂತರ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನೀಡಲಾಗುವುದು. ಇವರಿಗೆ ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ವಿಷಯ: ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಒಳಪಡುವ ವಸತಿ ಶಾಲೆಯಲ್ಲಿ ಅವ್ಯವಸ್ಥೆ, ಪ್ರಾಚಾರ್ಯರು, ಶಿಕ್ಷಕರು, ವಾರ್ಡನ್ ಅವರ ನಿರ್ಲಕ್ಷ್ಯವನ್ನು ಖಂಡಿಸಿ. ಮಾನ್ಯರೇ, ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಅಣ್ಣಿಗೇರಿ ತಾಲೂಕು ಸಮಿತಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಗೆ ಒಳಪಡುವ ವಸತಿ ಶಾಲೆಯಲ್ಲಿ ಮಕ್ಕಳನ್ನು ಭಿಕ್ಷುಕರಿಗಿಂತ ಕೀಳಾಗಿ ಕಾಣುತ್ತಿರುವುದು ಅತ್ಯಂತ ವಿಷಾದನೀಯ ವಿಷಯವಾಗಿದ್ದು, ಹಾಗೂ ವಾರ್ಡನ್ ಮತ್ತು ಶಿಕ್ಷಕರು ಸರ್ಕಾರದ ಸವಲತ್ತು ಪಡೆದು ಈ ಒಂದು ಮಕ್ಕಳಿಗೆ ಹರಾಮಿ ಕೂಳು ತಿನ್ನಲು ಬಂದಿರುವಂತಹ ಗತಿಗೆಟ್ಟವರು ಎಂಬುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಶಿಕ್ಷಕರಂತೂ ಮಕ್ಕಳಿಗೆ ಸರಿಯಾದ ಶಿಕ್ಷಣ ನೀಡದೆ ಬಿಟ್ಟಿ ಬ್ಯಾಸರಕ್ಕೆ ಕೆಲಸ ಮಾಡುತ್ತಾ ನಮಗೆ ಇದರಿಂದ ಮಕ್ಕಳ ಭವಿಷ್ಯ ಎಷ್ಟು ದುಷ್ಪರಿಣಾಮ ಬೀರುತ್ತದೆ ಎಂಬುದು ಅವರಿಗೆ ಅರಿವೇ ಇಲ್ಲ. ಆದರೆ ತಮ್ಮ ಮಕ್ಕಳಿಗೆ ಆದರೆ ಸುಮ್ಮನೆ ಇರುತ್ತಾರೋ ಎನ್ನುವಂತಹ ಪ್ರಶ್ನೆ ಇರುತ್ತದೆ. ಕರ್ನಾಟಕ ವಸತಿ ಶಿಕ್ಷಣ ಸಂಘ ಸಂಸ್ಥೆಗಳು ಕ್ರೈಸ್ತರಿಗೆ ಒಳಪಡುವಂತೆ ಶಾಲೆಗಳು, ಮೊರಾರ್ಜಿ ವಸತಿ ಶಾಲೆಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಇದ್ದು, ಆದರೆ ಯಾವ ಮಕ್ಕಳು ಕೂಡ ಇಂಗ್ಲಿಷ್ನಲ್ಲಿ ಮಾತನಾಡಲು ಬರುವುದಿಲ್ಲ. ಹಾಗಾದರೆ ಇವರು ಇಂಗ್ಲಿಷ್ನಲ್ಲಿ ಮಕ್ಕಳಿಗೆ ಹೇಗೆ ಶಿಕ್ಷಣ ನೀಡುತ್ತಾರೆ? ಖಾಸಗಿ ಶಾಲೆಯಲ್ಲಿ ಮಕ್ಕಳು ಆರು ತಿಂಗಳು ಶಾಲೆಗೆ ಹೋದರೆ ಮಕ್ಕಳು ಇಂಗ್ಲಿಷ್ನಲ್ಲಿ ಮಾತನಾಡುತ್ತಾರೆ. ಇಲ್ಲಿ ನಾಲ್ಕೈದು ವರ್ಷ ವಸತಿ ಶಾಲೆಯಲ್ಲಿ ಕಲಿತರೂ ಮಕ್ಕಳಿಗೆ ಸರಿಯಾದ ಸರಿಯಾಗಿ ಓದಲಿಕ್ಕೆ ಬರೆಯಲಿಕ್ಕೆ ಬರ್ತಾ ಇರಲಿಲ್ಲ.
ಮೊನ್ನೆ ಕುಂದಗೋಳ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಯ ಮಕ್ಕಳು ಸರಿಯಾದ ನೀರು ಕೊಡದೇ ಇರುವ ಕಾರಣ ಕಲುಷಿತ ನೀರು ಮಕ್ಕಳಿಗೆ ಕೊಟ್ಟಿರುತ್ತಾರೆ. ಆದ್ದರಿಂದ ಚರ್ಮ ಕಾಯಿಲೆ ಬಂದಿದೆ. ಮೈಯೆಲ್ಲ ಕೆರೆತ ಗುಳ್ಳೆ ಎದ್ದಿದ್ದಾವೆ. ಸ್ವಚ್ಛಂದ ನೀರು ಕೂಡ ಕೊಡಲಿಕ್ಕೆ ಆಗುತ್ತಿಲ್ಲ. ಇನ್ನು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ನಿರೀಕ್ಷೆ ಹೇಗೆ? ಮಕ್ಕಳಿಗೆ ಅನಾರೋಗ್ಯದ ತೊಂದರೆ ಅದರ ಬಗ್ಗೆ ವಾರ್ಡನ್ ಹಾಗೂ ಪ್ರಾಚಾರ್ಯರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಮಾನ್ಯ ಜಂಟಿ ನಿರ್ದೇಶಕರು, ಸಹಾಯ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಇವರು ಪ್ರತಿ ತಿಂಗಳು ಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳ ಶಿಕ್ಷಣ, ಆರೋಗ್ಯ, ಊಟದ ವ್ಯವಸ್ಥೆಯನ್ನು ಪರಿಶೀಲಿಸಬೇಕೆಂದು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಒತ್ತಾಯಿಸುತ್ತದೆ. ಹಾಗೂ ತೊಂದರೆ ಮಾಡಿದಂತಹ ಪ್ರಾಚಾರ್ಯರು, ವಾರ್ಡನ್ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಲೇಬೇಕು. ವಿಳಂಬವಾದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಈ ಮೂಲಕ ಕರ್ನಾಟಕ ವಿಮೋಚನಾ ದಲಿತ ವಿಮೋಚನಾ ಸಮಿತಿ ಅಣ್ಣಿಗೇರಿ ತಾಲೂಕು ಸಮಿತಿಯು ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ನೀಡಲಾಗುವುದು. ಬರ್ರಿ.